ಇಂದಿನ ದಿನಗಳಲ್ಲಿ ಯುವ ಪೀಳಿಗೆಗಳು ಮಾದಕ ಚಟಕ್ಕೆ ಬಲಿಯಾಗಿ ಅಪರಾಧದಂತಹ ಕೃತ್ಯಗಳಲ್ಲಿ ಭಾಗಿಯಾಗುತ್ತಿರುವುದು ಬಹಳ ಆತಂಕಕಾರಿ ಸಂಗತಿಯಾಗಿದೆ. ವಿದ್ಯಾರ್ಥಿಗಳು ಓದಿನ ಕಡೆ ಹೆಚ್ಚು ಒಲವನ್ನು ತೋರಿಸುವುದರೊಂದಿಗೆ ಮಾದಕ ವಸ್ತುಗಳ ಜಾಲದ ಬಗ್ಗೆ ತಿಳಿದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಿದಲ್ಲಿ ಯುವ ಪೀಳಿಗೆಗಳನ್ನು ಇಂತಹ ದುಶ್ಚಟಗಳಿಂದ ಉಳಿಸುವುದರೊಂದಿಗೆ ಉತ್ತಮ ಪ್ರಜೆಯನ್ನಾಗಿಸಲು ಸಾಧ್ಯ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ವಿಕ್ರಮ್ ಅಮಟೆ ತಿಳಿಸಿದರು. ತೋಟಗಾರಿಕಾ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಾದಕ ದ್ರವ್ಯ ಸೇವನೆ ಮತ್ತು ಅಕ್ರಮ ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆ ಅಂಗವಾಗಿ ಮೂಡಿಗೆರೆ ಪೊಲೀಸ್ ಠಾಣೆಯ ವತಿಯಿಂದ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಹಮ್ಮಿಕೊಳ್ಳಲಾಗಿದ್ದ ಅರಿವು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮಾದಕ ದ್ರವ್ಯಗಳ ಸೇವನೆಯಿಂದ ಆಗುವ ಅನಾಹುತಗಳ ಬಗ್ಗೆ ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿಯನ್ನ ಬೋಧಿಸಿ ಅರಿವನ್ನ ಮೂಡಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತೋಟಗಾರಿಕಾ ಮಹಾವಿದ್ಯಾಲಯದ ಡೀನ್ ನಾರಾಯಣ ಮಾವಲ್ಕರ್ ವಹಿಸಿದ್ದರು. ಪೊಲೀಸ್ ವೃತ್ತ ನಿರೀಕ್ಷಕ ಪಿಪಿ ಸೋಮೇಗೌಡ, ಪೊಲೀಸ್ ಉಪ ನಿರೀಕ್ಷಕ ಶ್ರೀನಾಥ್ ರೆಡ್ಡಿ ರವರು ಉಪಸ್ಥಿತರಿದ್ದರು.
ನೈಟ್ ಎಲ್ಲೂ ಸಿಗಲಿಲ್ಲ. ಅವಳನ್ನು ಡಿ ಅಡಿಕ್ಷನ್ ಸೆಂಟರ್ ಸೇರಿಸಿದ್ದಾರೆ. ಮೈಸೂರು, ಬೆಂಗಳೂರು, ಮಂಗಳೂರು. ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಬಿಡಿಸ್ಲಿಕ್ಕೆ. ಕೌನ್ಸಿಲಿಂಗ್ ಮಾಡಿ ಆ ವ್ಯಸನದಿಂದ ದೂರ ಮಾಡಲಿಕ್ಕೆ ಅವಳನ್ನ ಅವ್ರ ತಂದೆ ತಾಯಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದಾರೆ. ಎಲ್ಲ ಸ್ಟೋರಿ ಹೇಳ್ತಿದ್ರು ಅವರಮ್ಮ. ಆಗ ಗೊತ್ತಾಗಿದ್ದು ಅವರಮ್ಮ, ಯಾರು ಹೊಡೆದ್ರು ಮಗಳಿಗೆ ಹೊಡೆದ್ರೆ ಬುದ್ಧಿ ಬರ್ತದ ಅವಾಗ, ಹೊಡೆದ್ರೆ ಬದಲಾವಣೆ ಆಗ್ತಾರ ಅವರು? ಇಲ್ಲ. ನಾನು ಯಾಕೆ ಈ ಮಾತನ್ನ ಸೀರಿಯಸ್ ಹೇಳ್ತಾ ಇದ್ದೀನಿ ಅಂದರೆ, ಮಕ್ಕಳೇ, ನಿಮ್ಮನ್ನ ನಂಬಿ ನಿಮ್ಮ ತಂದೆ ತಾಯಿಗಳು ಇಲ್ಲಿ ಅವರು ಕಳಿಸ್ತಿರ್ತಾರೆ. ಇಪ್ಪತ್ನಾಲ್ಕು ಗಂಟೆ ಸರ್ವೈಸ್ ಮಾಡೋಕ್ಕಾಗಲ್ಲ. ಇಪ್ಪತ್ನಾಲ್ಕು ಗಂಟೆ ನಿಮ್ಮ ಮೇಲೆ ನಿಗಾ ಇಡೋಕ್ಕಾಗಲ್ಲ. ನಿಮ್ಮ ಶಿಕ್ಷಕರು ಅಷ್ಟೇ, ಟ್ವೆಂಟಿ ಫೋರ್ ಅವರ್ಸ್ ಯಾರೂ ನಿಮ್ಮ ಮೇಲೆ ನಿಗಾ ಇಡೋಕ್ಕಾಗಲ್ಲ. ಒಂದು.